ನಮಸ್ತೆ, ಬೆಳಕು ನಕ್ಷತ್ರ ಲಾಗ್ಗೆ ಸ್ವಾಗತ. ಇವತ್ತಿನ ದಿನ ನಾವು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಸ್ಯಾರಿ ಮತ್ತು ಒಂದು ಲಂಗ ಬ್ಲೌಸ್ ಹೇಗೆ ಹೊಲಿತೀವಿ ಅಂತ ನೋಡೋಣ. ಅದ್ರ ಜೊತೆಗೆ ಅಡುಗೆ ರೆಸಿಪಿ ತೊಂಡೆಕಾಯಿ ಪಲ್ಯ, ಮದುವೆ ಮನೆಗಳಲ್ಲಿ ಮಾಡುವಂತಹ ತೊಂಡೆಕಾಯಿ ಪಲ್ಯ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಈಗ ಫಸ್ಟ್ನೇದಾಗಿ ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತೊಗೊಂಡಿದ್ದ ಸ್ಯಾರಿ ಇದು ಪೀಚ್ ಕಲರಲ್ಲಿದೆ, ಲೈಟ್ ಪಿಂಕ್ ಕಲರಲ್ಲಿದೆ, ಬಾರ್ಡರು ಪರ್ಪಲ್ ಕಲರಲ್ಲಿ ಬರುತ್ತೆ. ಸೆರಗು ಅಷ್ಟೇ ಪರ್ಪಲ್ ಕಲರಲ್ಲಿದೆ. ಕಲರ್ ಡೈರೆಕ್ಟಾಗಿ ನೋಡಿದಾಗ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಮತ್ತು ಸೆರಗಿನ ಭಾಗ ಈ ಲೀಫ್ ಡಿಸೈನ್ ಬರುತ್ತೆ, ಈ ರೀತಿ ಚೆನ್ನಾಗಿದೆ ಡಿಸೈನು. ಮತ್ತು ತುಂಬ ಸಾಫ್ಟಾಗಿದೆ, ನಾವು ಹೇಗೆ ಉಟ್ರೂ ಹಾಗೆ ನರಿಗೆ ಕೂರುತ್ತೆ. ಪರ್ಪಲ್ ಕಲರು ಬ್ಲೌಸೂ ಇರುತ್ತೆ. ಈಗ ಈ ಬ್ಲೌಸ್ನ ನಾನು ಸ್ಟಿಚ್ ಮಾಡ್ಕೋಬೇಕು. ನಂತರ bottle green with pink colour ಕಾಂಬಿನೇಷನಲ್ಲಿ ಒಂದು ಸ್ಯಾರಿ ತೊಗೊಂಡಿದ್ದೀನಿ. ಇದು ಮಗಳಿಗೆ ಲಂಗ ಬ್ಲೌಸ್ ಅಥವಾ ಟ್ರೆಡಿಷನಲ್ ಆಗಿ ಡ್ರೆಸ್ ರೆಡಿ ಮಾಡ್ಕೋಬೇಕು. ಈ ರೀತಿ ಪಿಂಕ್ ಕಲರ್ ಬಾರ್ಡರ್ ಇದೆ, ಮೇಲ್ಗಡೆ ಚಿಕ್ಕ ಬಾರ್ಡರ್ ಇದೆ, ಕೆಳಗಡೆ ಸ್ವಲ್ಪ ದೊಡ್ಡ ಬಾರ್ಡರ್ ಇದೆ. ಮತ್ತು ಸೆರಗಿನ ಭಾಗನೂ ಸ್ವಲ್ಪ ಗ್ರ್ಯಾಂಡಾಗಿದೆ, ಪಿಂಕ್ ಕಲರಲ್ಲಿದೆ. ಇದನ್ನು ನಾನು ಬ್ಲೌಸ್ಗೆ ಹಾಕೋದಾ ಏನು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನಂತರ ಇದಕ್ಕೆ ಬ್ಲೌಸು ಸಿಂಪಲ್ಲಾಗಿ ಕೊಟ್ಟಿರೋದು, ಬುಟ್ಟ ಬುಟ್ಟ ಗೋಲ್ಡನ್ ಕಲರ್ ಬುಟ್ಟ ಬುಟ್ಟ ಇರುತ್ತೆ, ಸಿಂಪಲಾಗಿದೆ ಬ್ಲೌಸು. ಹಾಗಾಗಿ ಈ ಗ್ರೀನ್ ಸ್ಯಾರಿ ಈ ರೀತಿ ಕಾಣುತ್ತೆ. ಡೈರೆಕ್ಟಾಗಿ ನೋಡಿದಾಗ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ನಂತರ ಈಗ ರೆಸಿಪಿ ಕಡೆ ಹೊಟ್ಟೋಗೋಣ. ಈಗ ನಾನು ತೊಂಡೆಕಾಯಿ ಪಲ್ಯ ಮಾಡ್ತಾ ಇದ್ದೀನಿ. ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಆ ಎಣ್ಣೆ ಕಾದ ನಂತರ ಒಂದು ಸ್ಪೂನು ಸಾಸಿವೆ ಹಾಕ್ಕೋಬೇಕು, ಒಂದು ಸ್ಪೂನ್ ಜೀರಿಗೆ, ಮತ್ತು ಒಂದು ನಾಲ್ಕರಿಂದ ಐದು ಒಣಮೆಣ್ಸಿನ್ಕಾಯಿ ಹಾಕ್ಕೋತೀನಿ. ಹಾಕ್ಕೊಂಡು ಹುರ್ಕೋಬೇಕಾಗುತ್ತೆ. ನಂತರ ಒಂದು ಎರಡು ಸ್ಪೂನಷ್ಟು ಉದ್ದಿನಬೇಳೆ, ಎರಡು ಸ್ಪೂನು ತೊಗರಿ ಕಡಲೆಬೇಳೆ ಹಾಕ್ಕೊಂಡು ಕೆಂಪು ಕೆಂಪಗಾಗೋ ಥರನೂ ಹುರ್ಕೋಬೇಕಾಗುತ್ತೆ, ಗೋಲ್ಡನ್ ಕಲರ್ ಬರೋವರೆಗೂ. ನಂತರ ಸ್ವಲ್ಪ ತೆಂಗಿನಕಾಯಿ ಹಾಕ್ಕೋತೀನಿ. ತೆಂಗಿನಕಾಯಿ ಹಾಕ್ಕೊಂಡು ಹುರ್ಕೋಬೇಕಾಗುತ್ತೆ. ಹುರಿದಿದ ನಂತರ ಈ ಥರ ಕಲರ್ ಬಂದಿದೆ ನೋಡಿ, ಗೋಲ್ಡನ್ ಕಲರು. ಆ ನಂತರ ಒಂದು ಪ್ಲೇಟ್ಗೆ ಎತ್ತಿಟ್ಕೋತೀನಿ. ಇದನ್ನು ಆರೋದಕ್ಕೆ ಬಿಡಬೇಕು, ಪೌಡರ್ ಮಾಡ್ಕೋಬೇಕಲ್ಲ ಹಾಗಾಗಿ. ಇನ್ನೊಂದು ಸೈಡು ನಾನು ಗಾಣದಿಂದ ಎಣ್ಣೆ ತರಿಸಿದ್ದೆ. ಕಡಲೆಕಾಯಿ ಎಣ್ಣೆ ವಿತ್ತು ಕೊಬ್ಬರಿ ಎಣ್ಣೆ ಅಡುಗೆಗೆ ಯೂಸ್ ಮಾಡೋದು ನಾನು.
ಒಂದು ಮೂರು ಲೀಟರ್ ಕಡಲೆಕಾಯಿ ಎಣ್ಣೆ, ನಂತರ ಒಂದು ಎರಡು ಲೀಟರು ಕೊಬ್ಬರಿ ಎಣ್ಣೆ ತರಿಸ್ಕೊಂಡಿದ್ದೆ ಅಡುಗೆಗೆ. ಹಾಗಾಗಿ ನಿಮಗೆ ತೋರಿಸೋಣ ಅಂದ್ಕೊಂಡು ಒಂದು ವಿಡಿಯೋ ಮಾಡ್ಕೋತಾ ಇದ್ದೀನಿ. ನಂತರ ಅದೇ ಬಾಣಲಿಗೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು, ನಂತರ ಸ್ವಲ್ಪ ಜೀರಿಗೆ, ಸಾಸಿವೆ ಹಾಕ್ಕೊಂಡು ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಹಚ್ಚಿಟ್ಕೊಂಡಿರೋ ಈರುಳ್ಳಿ ಈರುಳ್ಳಿ ಹಾಕ್ಕೊಂಡು ಗೋಲ್ಡನ್ ಕಲರ್ ಬರೋವರೆಗೂ ಹುರ್ಕೋಬೇಕಾಗುತ್ತೆ. ಆ ಈರುಳ್ಳಿ ಹುರಿದಿದ ನಂತರ ತೊಂಡೆಕಾಯಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣದಾಗಿ. ಆ ತೊಂಡೆಕಾಯಿನೂ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ ನಾನು. ಆ ಎಣ್ಣೆನಲ್ಲೇ ಹುರ್ಕೋತಾ ಇದ್ದೀನಿ. ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಹುರ್ಕೋಬೇಕಾಗುತ್ತೆ. ಇಲ್ಲ ಅಂದರೆ ತೊಂಡೆಕಾಯಿ ಸ್ವಲ್ಪ ಮೆತ್ತಗೆ ಆಗೋದಿಲ್ಲ. ನೀಟಾಗಿ ಎಣ್ಣೆನಲ್ಲೇ ಹುರ್ಕೋತೀನಿ. ಸ್ವಲ್ಪ ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಕೆಲವೊಬ್ಬರು ತೊಂಡೆಕಾಯಿ ಸಪ್ರೇಟ್ ಬೇಯಿಸ್ಕೊಂಡು ಒಗ್ಗರಣೆ ಹಾಕ್ಕೋತಾರೆ. ನಾನು ಡೈರೆಕ್ಟ್ ಹೀಗೆ ಮಾಡ್ಕೋತಾ ಇದ್ದೀನಿ. ಈಗ ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೋತಾ ಇದ್ದೀನಿ, ಅದೊಂದು ಸ್ವಲ್ಪ ಬೇಯಲಿ ಅಂತ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಇಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ನಂತರ ಈಗ ಸ್ವಲ್ಪ ಬೆಂದಿದೆ. ಈಗ ನಾವು ಪೌಡರ್ ಮಾಡ್ಕೊಂಡಿರೋದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಈ ಈ ರೀತಿ ನೀರೇನು ಹಾಕ್ಕೊಳ್ದೇ ಪೌಡರ್ ಮಾಡಿಟ್ಕೊಂಡಿದ್ದೀನಿ. ನಂತರ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೋತೀನಿ. ನಿಮಗೆ ಡ್ರೈ ಥರ ಬೇಕು ಅಂದರೆ ನೀರೇನು ಆ್ಯಡ್ ಮಾಡ್ಕೋಬೇಡಿ, ಹಾಗೆ ಎಣ್ಣೆನಲ್ಲೇ ಫ್ರೈ ಮಾಡಿಬಿಟ್ಟು ಹುರ್ಕೊಂಡು ಇದು ಮಾಡ್ಕೋಬೇಕಾಗುತ್ತೆ. ನಂತರ ನಾನೊಂದು ಸೈಡು ಬೇಯೋದಕ್ಕೆ ಬಿಟ್ಟಿದ್ದೀನಿ. ಆ ನಂತರ ಈಗ ಇಲ್ಲಿ ಬೆಳಗ್ಗೆಗೆ ಇಡ್ಲಿಗೆ ಉನಿ ಹಾಕಿದ್ದೆ, ಆ ಇಡ್ಲಿ ಆಡಿಸ್ಕೊತಾ ಇದ್ದೀನಿ. ಇದು ಸ್ವಲ್ಪ ಕೈನಲ್ಲಿ ಕಲಸಿಟ್ಕೊಂಡ್ರೆ ಹುಳಿ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಕೈನಲ್ಲಿ ಕಲಸಿ ಇಟ್ಕೋತಾ ಇದ್ದೀನಿ. ಈಗ ನಾವು ಇಡ್ಲಿ ಸಂಪಳ ಆಡಿಸೋ ಅಷ್ಟರಲ್ಲಿ ತೊಂಡೆಕಾಯಿ ಪಲ್ಯ ಬೆಂದಿದೆ. ನಾನು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ, ಗ್ರೇವಿ ಟೈಪ್ ಬರಲಿ ಅಂತ. ನಿಮಗೆ ಗ್ರೇವಿ ಇಷ್ಟ ಇಲ್ಲ ಅಂದರೆ ಹಾಗೆ ಪೌಡರ್ನ ಹುರ್ಕೊಂಡು ಡ್ರೈ ಥರ ಮಾಡ್ಕೋಬೋದು. ನೀರು ಹಾಕಿದ್ರೆ ಸ್ವಲ್ಪ ಗ್ರೇವಿ ಥರ ಬರುತ್ತೆ. ಈಗೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಂತರ ಇನ್ನೊಂದು ಸೈಡು ಚಪಾತಿಗೆ ರೆಡಿ ಮಾಡ್ಕೊಂಡು ಆಗಿದೆ. ಇದೊಂದು ಸೈಡು ಮುಚ್ಚಿಟ್ಕೋಬೇಕಾಗುತ್ತೆ ಚಪಾತಿ ಹಿಟ್ಟನ್ನ. ನಂತರ ತೊಂಡೆಕಾಯಿ ಪಲ್ಯ ರೆಡಿಯಾಗಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.